ಈಗ ಉಡುಪಿಯ ಒಂದು ದೊಡ್ಡ ಉತ್ಸವ ಅದು ಪರ್ಯಾಯ. ಆ ಪರ್ಯಾಯ ಉಡುಪಿ ದೇವಸ್ಥಾನ ಆಗಲಿ, ಉಡುಪಿ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರ, ಅದು ಸಾರ್ವಜನಿಕ, ಅದೊಂದು ಜಾತಿಗೆ ಮಾತ್ರ ಸೀಮಿತ ಆಗಿ, ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ. ಅದರಲ್ಲಿ ಎಲ್ಲ ಧರ್ಮಗಳು ಒಂದಲ್ಲ ಒಂದು ದಿವಸದಲ್ಲಿ ಅನ್ಯೋನ್ಯತೆಯಲ್ಲಿ ಹೋದಂಥ ಒಂದು ಚರಿತ್ರೆ ಇದೆ. ಉಡುಪಿಯಲ್ಲಿ ಮೊನ್ನೆ ಏನು ಪರ್ಯಾಯ ಹಲವಾರು ವರ್ಷದಿಂದ ಆಗ್ತಾ ಉಂಟಲ್ಲ, ಅದು ಪ್ರಾರಂಭ ಆಗುವುದು ಮುಂಚೆ ಎಲ್ಲ ಹೇಗೆ ಅಂತ ಹೇಳಿದ್ರೆ ಒಂದು ದೊಡ್ಡ ಜರ್ನಲ್ ಬಿಸಾಕಿ ಹಾಕಿ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ. ಈ ಸಲ ಪರ್ಯಾಯದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಫ್ಲಾಗ್ ಯಾವುದು ಭಗವದ್ಧ್ವಜವನ್ನು ಮಾಡಿ ಹಾರಿಸಿದ್ದಾರೆ ಅನ್ನೋ ಬಗ್ಗೆ ಒಂದು ವಿಚಾರ ಅದು ನಮ್ಮ ಮಾಧ್ಯಮದಲ್ಲಿ ಬರ್ತದೆ. ಅದಕ್ಕೆ ನಮ್ಮ ಶಾಸಕರು ಕೂಡ ಸ್ಪಷ್ಟೀಕರಣ ಮೊನ್ನೆ ಕೊಟ್ಟಿದ್ದಾರೆ. ನಾನು ಒಂದು ವಿಚಾರ ಕೇಳಲಿಕ್ಕೆ ಬಯಸ್ತೇನೆ. ಉಡುಪಿಯಲ್ಲಿ ಅವರು ಕಾಂಗ್ರೆಸ್ನ ಬಗ್ಗೆ ಕೂಡ ಮಾತಾಡಿದರು. ಉಡುಪಿಯಲ್ಲಿ ಮೊನ್ನೆ ಪರ್ಯಾಯದಲ್ಲಿ ಬಹುಶಃ ದೊಡ್ಡ ಕಾರ್ಯಕ್ರಮ ಕೊಟ್ಟವರು ಎಲ್ಲ ಕಾಂಗ್ರೆಸ್ಸಿಗರು. ಸುಮಾರು ನಾಲ್ಕು ಐದು ಕಡೆಯಲ್ಲಿ ಈ ಕಾರ್ಯಕ್ರಮವನ್ನು ಸೆಲೆಬ್ರೇಟ್ ಮಾಡಿದರು ಕಾಂಗ್ರೆಸ್ನ ನಾಯಕರು ಮೊನ್ನೆ. ಒಂದು ಎರಡನೇದಾಗಿ ಎಲ್ಲಿ ಕೂಡ ಕಾಂಗ್ರೆಸ್ ಫ್ಲಾಗ್ ನಾವು ಹಾಕಲಿಲ್ಲ. ಅವರು ಹೇಗೆ ಭಗವದ್ಧ್ವಜ ಇಡೀ ಊರು ಹಾಕಿದ್ದಾರೆ, ನಾವು ಹಾಕಲಿಲ್ಲ. ಆ ಹಾಕಿದ್ದಾರೆ. ಆದ್ರೂ ಕೂಡ ಮೊನ್ನೆ ಮೆರವಣಿಗೆ ಏನು ಏನು ಸಮಿತಿ ಉಂಟು, ಅದರ ಅಧ್ಯಕ್ಷರಾದ ಸನ್ಮಾನ್ಯ ಯಶ್ ಯಶ್ಪಾಲ್ ಸುವರ್ಣ ಅವರು ಒಂದು, ನಾವು ಮುಸಲ್ಮಾನರು ಪರ್ಯಾಯಕ್ಕೆ ಹೊರೆ ಕಾಣೆ ಕೊಡ್ತೇನೆ ಅಂದರೆ ಅದನ್ನು ವಿರೋಧಿಸಿದರು. ಈ ಮಠಕ್ಕೆ ಮತ್ತು ಮುಸಲ್ಮಾನರಿಗೆ ಒಂದು ಬಾಂಧವ್ಯ ಉಂಟಂತೇಳಿ ಎಲ್ಲರಿಗೂ ಗೊತ್ತು. ಮುಂಚೆ ಕೂಡ ಏನೋ ಮುಸ್ಲಿಮರು ನಮ್ಮ ಹಾಜಿ ಅಬ್ದುಲ್ಲಾ ಸಾಹೇಬರು ಮಠಕ್ಕೆ ಸಹಾಯ ಮಾಡಿದುಂಟು, ಮಠದಿಂದ ಕ್ರಿಶ್ಚಿಯನ್ನ ಚರ್ಚಿಗೆ ಸಹಾಯ ಮಾಡಿದುಂಟು, ಎಲ್ಲ ಒಂದು ಧಾರ್ಮಿಕ ವ್ಯವಸ್ಥೆಗಳು ಉಂಟು. ಅದರಲ್ಲಿ ಎಲ್ಲೂ ಕೂಡ ಅದಕ್ಕೆ ಯಾರ ಹತ್ರ ಅಪಸ್ವರ ಇಲ್ಲ. ಆದರೆ ನಾವು ಒಂದು ಧಾರ್ಮಿಕ ಕಾರ್ಯ, ಇದೊಂದು ಜಾತ್ಯತೀತ ನೆಲೆಯಲ್ಲಿ ನಡ್ತಕ್ಕಂಥ ಒಂದು ಕಾರ್ಯಕ್ರಮ, ಖಾಲಿ ಒಂದು ಕೇವಲ ಒಂದು ಧರ್ಮಕ್ಕೆ ಮಾತ್ರ ಅಲ್ಲಿ ಸೀಮಿತವಾಗಿ ಕಾರ್ಯಕ್ರಮ ಆಗುದು, ಎಲ್ಲರೂ ಸೇರ್ಕೊಳ್ತಾರೆ. ಹೊರೆ ಕಾಣಿಕೆ ಕೊಡುವುದು ಅವರ ಭಕ್ತಿಯಿಂದ, ಅವರ ಒಂದು ಅದರ ಪೂಜೆ ಭಾವನೆಯಿಂದ ಈ ಊರಲ್ಲಿ ನಡ್ತಕ್ಕಂಥ ಒಂದು ಇದರಲ್ಲಿ ನಮ್ಮದು ಕೂಡ ಸಹಭಾಗಿತ್ವ ಇರಲಿ ಅಂತೇಳಿ ಹೊರೆ ಕಾಣಿಕೆ ಕೊಡ್ತಾರೆ. ಅದನ್ನು ವಿರೋಧಿಸಿದರು. ಅದರ ನಂತರ ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಯನ್ನು ಕರೆಸಿ ಅವರನ್ನು ಮೇಲೆ ಒಬ್ಬ ಶಾಸಕರು ಅವರಿಗೆ ಜಿಲ್ಲಾಧಿಕಾರಿಯಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋ ಬಗ್ಗೆ ಅವರಿಗೆ ತಿಳಿದಿರಬೇಕು. ಒಂದು ಶಾಸನಬದ್ಧವಾಗಿದ್ದಂಥ ಒಬ್ಬ ಶಾಸಕ ನಮ್ಮ ಅಧಿಕಾರ ವರ್ಗದಲ್ಲಿ ಒಂದು I A S ಅಧಿಕಾರಿಗಳು ಅಥವಾ ಸರ್ಕಾರಿ ಪ್ರತಿನಿಧಿಗಳು ಅವರು ನಿರ್ಲಿಪ್ತ ಭಾವನೆ ಇರಬೇಕು. ಅವ್ರು ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿ, ಯಾವುದೇ ಜಾತಿ ಅಥವಾ ಯಾವುದೇ ಧರ್ಮಕ್ಕೆ ಸೀಮಿತ ಆಗಿ ಕೆಲಸ ಮಾಡಬಾರ್ದು. ಆದರೆ ಅದು ಅವರಿಗೆ ಗೊತ್ತಿರಬೇಕಿತ್ತು. ಅವರ ಕೈಯಲ್ಲಿ ಮೇಲೆ ಕರೆದು ಅವರನ್ನು ಭಗವದ್ಗೀತೆ ಕೊಟ್ಟು ಅವರನ್ನು ಇದು ಆಗಿದೆ. ಇದರಲ್ಲಿ ತಪ್ಪು ಯಾರ್ದು ಅಂತೇಳಿ ತಾವೇ ಪರಾಮರ್ಶಿಸ್ತಾರೆ. ಇಡೀ ಈಗ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷ ಆರು ಕೋಟಿ ಕೊಟ್ಟದ್ದು, ಅದು ಯಾಕೆ ಕೊಟ್ಟದ್ದು? ಈ ಕಾರ್ಯಕ್ರಮ ಆಗುವಾಗ ಈ ಊರಿನ ಏನು ಮೂಲ ಸೌಕರ್ಯ ಉಂಟು ಅದನ್ನು ಸರಿ ಮಾಡಿ ಕೊಡ್ಬೇಕಂತೇಳಿ ನಮ್ಮ ಮಂತ್ರಿಗಳಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ತಿಳಿಸಿ ಅಲ್ಲಿಗೆ ಆರು ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ರು. ಅದರ ಬಗ್ಗೆ ಕೂಡ ಅವರು ಕೇಳ್ತಿದ್ರೆ, ನೀವು ಆರು ಕೋಟಿ ಬಂದಿದ ಅಂತ ಕೇಳ್ತಾರೆ. ಯಾರು ಕೇಳಬೇಕು? ಅವರು ನಮ್ಮ ಶಾಸಕರು, ಶಾಸಕರ ಜವಾಬ್ದಾರಿ ಅಲ್ಲಿ ಬಂದಿದ ಯಾವುದಕ್ಕೆಲ್ಲ ಖರ್ಚಾಗಿದೆ ಅಂತ ಹೇಳಿದ್ರೆ ಅವರು ನೋಡುದು, ನಾವು ನೋಡುದು. ಪಕ್ಷದವ್ರು ಹೋಗಿ ನೋಡ್ಲಿಕ್ಕೆ ಆಗತ್ತಾ? ಸರ್ಕಾರಿ ಕಾರ್ಯಕ್ರಮ ಅಂತೇಳಿ ನಮ್ಮ ಯಾರು ಸಚಿವರು ಅವರಿಗೆ ಅವರಿಗೆ ಮೊನ್ನೆ ಕಾರ್ಯಕ್ರಮ ಬರಬೇಕಾಗಿತ್ತು, ಅವರಿಗೆ ಆಗ್ಲಿಲ್ಲ. ಆದ್ರೂ ಕೂಡ ಅದನ್ನು ಸ್ಯಾಂಕ್ಷನ್ ಮಾಡಿ ಮೂಲ ಸೌಕರ್ಯವನ್ನು ಕೊಡಬೇಕು. ಯಾಕಂದ್ರೆ ಜನಸಾಮಾನ್ಯರು ಇಲ್ಲಿ ಬರುವಾಗ ಅವರಿಗೆ ಎಲ್ಲ ಸೌಕರ್ಯ ಇರಬೇಕನ್ನತಕ್ಕಂಥ ವಿಚಾರ ಮನಗೊಂಡು ಅವರು ಆರು ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ರು. ಈಗ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನು ಅದಕ್ಕೆ ಏನು ಹೇಳಿಕ್ ಬರ್ತದೆ? ನಾವು ನಾ ಇಲ್ಲಿ ಯಾವುದೇ ಒಂದು ಚುನಾವಣೆ ಬರುವಾಗ ಒಂದು ಸಂಘರ್ಷದ ಹಾದಿಯನ್ನು ತುಳಿತಾರೆ, ಜನ ಕೆದರಿಸುವಂತ ವಿಚಾರ ನಡೀತದೆ. ನಾನು ದಯವಿಟ್ಟು ನಮ್ಮ ಶಾಸಕರಿಗೆ ನಾನು ನಾನು ನೇರವಾಗಿ ಹೇಳಬಯಸ್ತೇನೆ, ಈ ಕ್ಷೇತ್ರ ದೇವರ ಈ ಕೃಷ್ಣ ಮಠದ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳೇ ಆಗುವಾಗೆ ಇಲ್ಲಿ ಎಲ್ಲ ಜನರು, ಎಲ್ಲ ಧರ್ಮ ಜಾತಿಯವರು ಒಟ್ಟಾಗಿ ಹೋಗುವಂತ ಒಂದು ಒಂದು ವಾತಾವರಣ ಸೃಷ್ಟಿ ಮಾಡಬೇಕೆಂದು ನಾನು ಈ ಸಂದರ್ಭ.